ಪುತ್ತೂರಿಗೆ ಬಂದ ಉದ್ದೇಶ ಎ ಸಿ ಕೋರ್ಟ್ಗೆ ಇದ್ದೇನೆ ಏನು ಈ ಜಿಲ್ಲೆಯಿಂದಲೇ ನಮ್ಮನ್ನು ಗಡಿಪಾರು ಮಾಡಬೇಕು ಅಂತ ಹೇಳಿ ಏನು ಸುಳ್ಳು ಆರೋಪಗಳನ್ನೆಲ್ಲ ಓರಿಸಿ ಇಲ್ಲಿ ತನಕ ಏನು ಷಡ್ಯಂತ್ರ ಮೈನ್ ಷಡ್ಯಂತ್ರ ಮಾಡಿದ್ದೆ ಮೀಡಿಯಾಗಳು ಮೀಡಿಯಾಗಳು ಷಡ್ಯಂತ್ರ ಮಾಡಿದ್ದು ಯಾಕಂತ ಹೇಳಿದರೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದ್ದು ಇಪ್ಪತ್ತು ವರ್ಷದ ಧರ್ಮಸ್ಥಳದಲ್ಲಿ ಆದಂಥ ಅತ್ಯಾಚಾರ ಕೊಲೆಗಳನ್ನು ಎಲ್ಲವನ್ನು ತನಿಖೆ ಮಾಡಬೇಕು ಅಂತ ಎಸ್ ಐ ಟಿ ನಿರ್ಮಾಣ ಮಾಡಿದ್ದು ಇದೆ ಮಾಧ್ಯಮಗಳಿಂದಲೇ ಮೈಂಡ್ ಸ್ಟ್ರೀಮ್ ಮಾಧ್ಯಮಗಳಿಂದಲೇ ಏನಾಗ್ತಾ ಇದೆ ಷಡ್ಯಂತ್ರವನ್ನು ರೂಪಿಸಿ ಅದನ್ನು ಹಾಳು ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಆದರೂ ಇದಕ್ಕೆಲ್ಲಕ್ಕೆ ಉತ್ತರ ಈ ಮಾಳಿಂಗೇಶ್ವರ ದೇವರು ಕೊಡಬೇಕು ಅದಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಬಂದದ್ದು ಪ್ರಥಮತವಾಗಿ ತಿಳಿದು ಮಾಡಿದ ತಪ್ಪಿಗೆ ಈ ಮಾಲಿಂಗೇಶ್ವರ ದೇವರು ರಾಜಕೀಯದವ್ರಿಗೆ ಇರ್ಬೋದು ಮೈಂಡ್ ಸ್ಟ್ರೀಮ್ ಮೀಡಿಯಾದವ್ರಿಗೆ ಇರ್ಬೋದು ಯಾರು ಯಾರು ಅತ್ಯಾಚಾರಿಗಳ ಜೊತೆ ಕೈ ಜೋಡಿಸ್ತಾರೆ ಅವರಿಗೆ ಈ ಮಾಲಿಂಗೇಶ್ವರ ದೇವರೇ ಶಿಕ್ಷೆಯನ್ನು ಕೊಡಬೇಕು ತಿಳಿದು ಮಾಡಿದ ತಪ್ಪಿಗೆ ತಿಳಿಯದ ಮಾಡೋದಕ್ಕೆ ಏನು ಮಾಡಲಿಕ್ಕಾಗೋದಿಲ್ಲ ಏನು ಮಾಡಲಿಕ್ಕಾಗೋದಿಲ್ಲ ನಾನು ಹೇಳ್ತೇನೆ ನಾನು ಇಷ್ಟು ತನಕ ಹದಿನಾಲ್ಕು ವರ್ಷದಿಂದ ಸೌಜನ್ಯ ಪರ ಹೋರಾಟ ಮಾಡ್ತಿದ್ದೇನೆ ಏನೆಲ್ಲ ಆರೋಪ ಮಾಡಿದ್ದೇನೆ ಅದು ಎಲ್ಲವೂ ಆ ಮಂಜು ಮಾಲಿಂಗೇಶ್ವರ ದೇವಸ್ಥಾನ ದೇವರಿಗೆ ಗೊತ್ತಿದೆ ಆ ಮಂಜುನಾಥ ದೇವರಿಗೆ ಗೊತ್ತಿದೆ ನಾನು ಇಷ್ಟೊತನಕ್ಕೆ ಹೇಳಿದ್ದು ಸತ್ಯವೇ ಅಲ್ಲಿ ಅತ್ಯಾಚಾರ ಆಗಿದ್ದು ಹೌದೇ ಅಲ್ಲಿ ಅನಾಚಾರ ಆಗಿದ್ದು ಹೌದೇ ಅಲ್ಲಿ ದೀನದಲಿತರ ಥರ ಭೂಮಿ ಒಳಗೆ ಹಾಕಿದ್ದು ಹೌದೇ ಅಲ್ಲಿ ಬಡ್ಡಿ ವ್ಯವಹಾರ ಮಾಡಿದ್ದು ಹೌದೇ ಇದು ಮಾಲಿಂಗೇಶ್ವರ ದೇವಸ್ಥಾನದ ಅಂಗಣದಲ್ಲಿ ನಿಂತು ಹೇಳುವಂಥದ್ದು ನಾನು ಇದಕ್ಕೆ ಶಿಕ್ಷೆ ಆಗಲೇಬೇಕು ಈ ದೇಶದ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಈ ರಾಜ್ಯದ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ನ್ಯಾಯ ಸಿಗದಿದ್ದರೂ ಕೂಡ ಈ ಮಾಲಿಂಗೇಶ್ವರ ದೇವರ ಆ ಧರ್ಮಸ್ಥಳದ ಮಂಜುನಾಥ ದೇವರ ಅಣ್ಣಪ್ಪ ಸ್ವಾಮಿಯ ನ್ಯಾಯಾಲಯದಲ್ಲಿ ನ್ಯಾಯ ಸಿಗಲೇಬೇಕು ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಜಾಸ್ತಿ ಮಾತಾಡೋದಿಲ್ಲ ಮುಂದಿನ ದಿನಗಳಲ್ಲಿ ಮಾತಾಡ್ತೇನೆ ಡಿಸೆಂಬರ್ ಹದಿನಾರಕ್ಕೆ ಮಹಿಳೆಯರೇ ಸೇರಿ ಅದು ಯಾವ ಒಂದು ಸಂಘಟನೆ ಇದಾವೆ ಎಲ್ಲ ಮಹಿಳೆಯರು ಸೇರಿ ಮಾಡುವಂಥ ಹೋರಾಟ ಅದಕ್ಕೆ ಆ ಸಂಘಟನೆ ಈ ಸಂಘಟನೆ ಅಂತ ಯಾರೂ ಮುತುವಜ್ಜಿ ವಹಿಸ್ಕೊಳ್ಳಿಲ್ಲ ಎಲ್ಲ ಸಂಘಟನೆ ಸೌಜನ್ಯ ಹೋರಾಟ ಸಮೇತ ಸೇರಿಕೊಂಡು ಮಾಡುವಂಥ ಹೋರಾಟ ಮಹಿಳೆಯರೇ ಮಾಡುವಂಥ ಹೋರಾಟ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಿದ್ದೆವು ನಾವು ಅಷ್ಟೇ ನಿಮ್ಮದು ಬೆಂಬಲ ಖಂಡಿತ ಇದೆ ಖಂಡಿತ ಇದೆ ಸರಿ ಈಗ ಎಸ್ ಐ ಟಿ ಅವರು ವರದಿ ಕೊಟ್ಟದ್ದು ಎಸ್ ಐ ಟಿ ವರದಿ ಕೊಟ್ಟದ್ದಲ್ಲ ಇದು ರಿಪೋರ್ಟ್ ಕೊಟ್ಟಿದೆ ತನಿಖೆ ಏನೇನಾಗಿದೆ ರಿಪೋರ್ಟ್ ಕೊಟ್ಟಿದ್ದಾರೆ ಅವರು ಇದನ್ನು ಮಾಧ್ಯಮಗಳು ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಚಾರ್ಜ್ ಶೀಟ್ ಅಂತ ಹೇಳಿ ಮೈಂಡ್ ಸ್ಟ್ರೀಮ್ ಮಾಧ್ಯಮಗಳು ಸುಳ್ಳು ಹೇಳ್ತಾ ಇದ್ದಾವೆ ಅಲ್ಲ ನಾಚಿಗೆ ಆಗಬೇಕು ಇವರಿಗೆ ಇದೆಲ್ಲ ಮಾಡಬಾರ್ದು ತಪ್ಪು ಕೆಲಸ ಮಾಡಬಾರ್ದು ಮಾಧ್ಯಮಗಳು ಏನು ಸತ್ಯದ ಕಣ್ಣು ಇರುವಂಥದ್ದು ಇವತ್ತು ಸುಳ್ಳೇ ಹೇಳ್ತಾ ಇದ್ದಾವೆ ಬದುಕ್ತಾರೆ ಇವರು ಅದಕ್ಕೆ ಇಂಥ ಮಂಜ ಇಂಥ ಮಾಲಿಂಗೇಶ್ವರ ದೇವರ ಶಾಪ ಕೊಡಬೇಕಂತ ಹೇಳಿ ಇಲ್ಲಿ ಪ್ರಶ್ನೆಗೆ ಬಂದದ್ದು ಅದಕ್ಕೆ ನಾನು ಈಗ ಎ ಸಿ ಕೋರ್ಟಿಗೆ ಹೋಗ್ಲಿಕ್ಕೆ ಇದೆ ರೌಡಿಲಿ ಎಷ್ಟಿದ್ ಏನು ಅಲ್ಲಿ ಸುಳ್ಳು ಕೇಸುಗಳನ್ನು ಇದು ರೆಡಿ ಮಾಡಿದ್ದಾರೆ ಅಂತೇಳಿ ಒಂದು ನೋಡಿ ನಾಚಿಕೆ ಆಗ್ತದೆ ನಮಗೆ ಹದಿನಾಲ್ಕು ವರ್ಷದಿಂದ ಧರ್ಮಸ್ಥಳ ಗ್ರಾಮದಲ್ಲಿ ರಾಜ್ಯ ಬೀದಿಯಲ್ಲಿ ಆದಂಥ ಅತ್ಯಾಚಾರ ಪ್ರಕರಣ ಆ ಹೆಣ್ಣು ಮಕ್ಕಳಿಗೋಸ್ಕರ ಹೋರಾಟ ಮಾಡ್ತಿದ್ದೇವೆ ಇವತ್ತು ಆ ರೌಡಿ ಇದು ಗಡಿಪರ್ನ ಆದೇಶದಲ್ಲಿ ಪೊಲೀಸ್ನವ್ರು ಏನು ಮಾಡಿದ್ದಾರೆ ಗೊತ್ತಾ ನಾವು ಹೆಣ್ಣು ಮಕ್ಕಳಿಗೆ ಏನು ದೌರ್ಜನ್ಯ ಮಾಡಿದ್ದೇವೆ ಅಂತ ಎಂಥ ಪಾಪಿ ಪೊಲೀಸ್ನವ್ರು ಇದ್ದಾರೆ ಅಂತ ಹೇಳಿದರೆ ಇವರಿಗೆ ಬದಲಿಕ್ಕೆ ಬದುಕಲಿಕ್ಕೆ ಆಗ್ತದೆ ಅದಕ್ಕೆ ಇಲ್ಲೇ ಅದಕ್ಕೆಲ್ಲ ಉತ್ತರ ಇವರೇ ಕೊಡಬೇಕು ಮಾಲಿಂಗೇಶ್ವರ ದೇವರು ಕೊಡಬೇಕು ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ್ ದೇವರು ಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ನಾನು ಇಲ್ಲಿ ನೀವು ಮತ್ತು ಚಿನ್ನ ಆದಿಚುಂಚನಗಿರಿ ಸ್ವಾಮೀಜಿ ಹತ್ರ ಹೋಗಿದ್ದೀರಿ ಖಂಡಿತ ಹೋಗಿದ್ದೇವೆ ನಾನು ಮಾತ್ರ ಚಿನ್ನಯ ಮಾತ್ರ ಹೋಗಿದ್ದಲ್ಲ ಸೌಜನ್ಯನ ಮನೆಯವರು ಇದ್ದರು ಸೌಜನ್ಯ ಬರೋ ಹೋರಾಟಗಾರರಿದ್ದರು ಆದಿಚುಂಚನಗಿರಿಯಲ್ಲಿ ಒಂದು ಒಂದೂವರೆ ಗಂಟೆ ಕಾಲ ನಿರ್ಮಲಾನಂದ ಸ್ವಾಮೀಜಿ ಹತ್ರನೇ ಎಲ್ಲವನ್ನು ಬಿಡಿಸಿ ಹೇಳಿದ್ದಾನೆ ಅವನು ಏನು ನನ್ನ ಹತ್ರ ಒಂದೂವರೆ ಗಂಟೆ ವೀಡಿಯೋ ಬಿಟ್ಟಿದ್ದಾನಲ್ಲ ಅದಕ್ಕಿಂತ ಜಾಸ್ತಿ ಹೇಳಿದ್ದಾನೆ ಯಾರ್ಯಾರು ರೇಪ್ ಇಷ್ಟು ಮಾಡಿದ್ದಾರೆ ಏರು ಮಾಡಿಸಿದ್ದಾರೆ ಎಲ್ಲವನ್ನೂ ಹೇಳಿದ್ದಾನೆ ಅವನು ಸ್ವಾಮೀಜಿಗಳು ಬಂದು ಹೇಳಿ ಅಲ್ಲ ಮುಂದೆ ಯಾಕೆ ಹೇಳೋದಿಲ್ಲ ಸ್ವಾಮೀಜಿಗಳು ಇವತ್ತು ಸ್ವಾಮೀಜಿಗಳು ಅವತ್ತು ಹೇಳಿದ್ದಾರೆ ನನ್ನದು ನಾಳೆ ಮುಖ್ಯಮಂತ್ರಿಗಳು ನನಗೆ ಮೈಸೂರಲ್ಲಿ ಒಂದೇ ಸಭೆಯಲ್ಲಿ ಇದ್ದೇವೆ ಒಂದೇ ಸಭೆಯಲ್ಲಿ ಇದ್ದೇವೆ ನಾವು ಆ ಸಭೆಯಲ್ಲಿ ಅವರಿಗೆ ಪೂರ್ತಿ ಇವರನ್ನು ಹೇಳ್ತೇವೆ ಅಂತೇಳಿ ಶಿಕ್ಷೆ ಖಂಡಿತ ಕೊಡಿಸ್ತೇವೆ ಮಹಾಕಾಳನ ಪ್ರ ಮಹಾಕಾಳ ಮಹಿ ಮಹಾಕಾಳನ ಮೇಲೆ ಪ್ರಮಾಣ ಮಾಡಿದ್ದಾರೆ ಅವರು ಶಿಕ್ಷೆ ಕೊಡಿಸಿಯೇ ಕೊಡಿಸ್ತೇವೆ ಅಂತ ಹೇಳಿ ಯಾರು ನಿರ್ಮಲಾನಂದ ಅವರು ಕೊಡಿಸ್ಲೇನು ಕೊಡಿಸಲಿ ಅವರು ಅದು ಬಿಟ್ಟು ರಾಜಕೀಯ ಮಾಡೋದಲ್ಲ ಸ್ವಾಮೀಜಿಗಳು ಮಠದಲ್ಲಿ ಕೂತ್ಕೊಂಡು ರಾಜಕೀಯ ಮಾಡೋದಲ್ಲ ಯಾವ ಸ್ವಾಮೀಜಿಗಳು ಬೇಕಾದ್ರೆ ಇರಲಿ ನಾವು ನೇರವಾಗಿ ಸನಾತನ ಹಿಂದೂ ಧರ್ಮದ ಪ್ರತಿಪಾದಕರು ನಾವು ಹಿಂದೂ ಧರ್ಮದ ವಿರೋಧಿಗಳಲ್ಲ ಇವತ್ತು ಹೇಳ್ತೇನೆ ಮುಂದೆ ಹೇಳಿದನೆ ಹಿಂದೆ ಹೇಳ್ತೇನೆ ಸರ್ ನಿಮ್ಮ ಪ್ರಕಾರ ಎಸ್ಎಚ್ ತನಿಖೆ ಪೂರ್ಣ ಆಗಿದೆ ಎಲ್ಲಿ ಪೂರ್ಣಸ್ವಾಮಿ ಸ್ಟಾರ್ಟೇ ಆಗಲಿಲ್ಲ ಇನ್ನೂ ಆಗಬೇಕಷ್ಟೇ ಅತ್ಯಾಚಾರಿಗಳ ವಿಚಾರಣೆ ಇನ್ನೂ ನಡೀಬೇಕಷ್ಟೇ ಇಲ್ಲಿ ತನಕ ಯಾರು ಬರೇ ಒಂದು ಬುರುಡೆಯನ್ನು ಇಡ್ಕೊಂಡು ನಾಟಕ ಮಾಡ್ತಾ ಅಷ್ಟೇ ಎಸ್ ಐ ಟಿ ಒಳಗಡೆ ಪ ಪ್ರಪಕಂಡ ಮಾಡುವಂಥ ಷಡ್ಯಂತ್ರ ಮಾಡುವವರು ಈ ಮೈಂಡ್ಸಿ ಮೀಡಿಯಾಗೆ ಯಾರು ಮಾಹಿತಿಯೆಲ್ಲ ಕೊಡ್ತಾರೆ ಏನು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಎಸ್ ಐ ಟಿ ಒಳಗಡೆ ತುಂಬ ಅಧಿಕಾರಿಗಳಿದ್ದಾರೆ ಎಸ್ ಪಿ ಕೂಡ ಇದ್ದಾರೆ ಅದರಲ್ಲಿ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಹೋರಾಟವನ್ನು ಮಾಡ್ತಾರೆ ನಮಗೆ ಯಾವುದರ ಮೇಲೆ ಯಾರ ಮೇಲೆ ನಂಬಿಕೆ ಇಲ್ಲದಾಗೆ ಆಗಿದೆ ಇವತ್ತು ಯಾರ ಮೇಲೆ ನಂಬಿಕೆ ಇಲ್ಲದಾಗೆ ಆಗಿದೆ ನಮಗೆ ಮಾ ಮೈನ್ಸ್ಟ್ರೀಮ್ ಮಾಧ್ಯಮದ ಮೇಲೆ ನಂಬಿಕೆ ಇಲ್ಲ ಕಾರ್ಯಾಂಗದ ವ್ಯವಸ್ಥೆಯ ಮೇಲೆ ನಂಬಿಕೆ ಇಲ್ಲ ಈ ದೇಶದ ಕಾನೂನಿನ ಮೇಲೆ ಮಾತ್ರ ನಂಬಿಕೆ ಇರುವಂಥದ್ದು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯ ಹೋರಾಟವನ್ನೇ ನಾವು ಮಾಡ್ತೀವಿ